ಬಾಯ್ಲಿ ಸ್ವಾಮಿ ಅಣ್ಣ.
ನಾವು ನೋಡ್ರಿ ಸುಮ್ಮನೆ ನಿಂತಿದ್ದೀವಿ, ಎಲ್ಲ ಮಾಡ್ತಾರೆ.
ಸರ್, ಈ ಕಡೆ ಫೋಟೋ.
ಸುಮ್ಮನೆ.
ಇವರೇ ಎಳೆಯೋದು ಹಿಂಗೆ. ತಡಿ, ಹಿಂಗೆ ಹೋಗಿ ಇದನ್ನ ಎಳೆದ್ಬಿಟ್ಟು ಹಿಂಗೆ ಬಂದು ಇಲ್ಲಿಂದ ಸೀದಾ ಹಿಂಗೆ ಹೋಗ್ಬಿಟ್ಟು ಅಮ್ಮವ್ರದ್ದು ಬರೋದು, ಸರಿನಾ?
ಇದಕ್ಕೆ ಅವರು ಇನಾಗ್ರೇಷನ್
ಇದೊಂದು ಈಗ ಟೈಲರ್ ಅದು ತೋರಿಸಿದ್ರೆ ಪಟ್ ಅಂತ ಬಂದು ಇದು ಮಾಡ್ತಾರೆ.
ಒಳಗಡೆಯಿಂದ ಡೈರೆಕ್ಟಾಗಿ ತಗೊಂಡೋದ್ರು ಅವರು. ಒಳಗಡೆ ತಗೊಂಡೋದ ಕ್ಯಾಮ್ರಾ
ಏನಪ್ಪ?
ಶೂಟ್ ಮಾಡ್ಕೊಂಡು
ಅದಕ್ಕೆ ನೋಡ್ತಾವನೆ ಅದು ಯಾರು ಮುಂದೆ ಯಾರು ಕಳಿಸ್ತಾರ ಅದಕ್ಕೆ ನಾನು.
ಏನು ಈಗಲೇನು ಬಿಡಲ್ಲ ಅವನು. ಎಲ್ಲ ಶೂಟ್.
ಚೆನ್ನಾಗಿ ಬರ್ತದೆ, ಫುಲ್ ಕವರ್ ಆಗುತ್ತೆ. ಹಿಂದಕ್ಕೆ ಬರೋ ನೀನು.
ಹಾ, ಕಟ್ಬಿಟ್ಟು ಕೆತ್ತಿಸ್ಬಿಟ್ಟಿದ್ದೀನಿ. ಬೇಕಾ? ಅಲ್ಲಿ ಕಲ್ಲಿರೋದ್ರಿಂದ ಅಷ್ಟು ಗ್ಯಾಪ್ ಬಂದೈತೆ. ಇಲ್ಲ, ಒಂದು ಕೆಲಸ ಮಾಡಿ, ಕಲ್ಲು ಈ ಕಡೆ ಗೋಡೆ ಕಡೆ ಅಲ್ಲೇ ಇವರು ಉದ್ಘಾಟನೆ ಮಾಡಕ್ ಬರ್ತಾರೆ, ತೊಂದರೆ ಆಗುತ್ತೆ.
ಊಟ ನೀನು.
ಕಲ್ಲು ಸರ್, ಅದು ನನಗೂ ಗೊತ್ತಿಲ್ಲ ಕಲ್ಲು ಬಗ್ಗೆ. ಈ ಎಲ್ಲ ಮಣ್ಣಿಟ್ಟಿಗೆನೇ ಮಾಡಿರೋದು, ಮಣ್ಣಿಟ್ಟಿಗೆ ಮಾಡಿರೋದು.
ಎಂಥ ಕಲ್ಲು ಅಂತಾರೆ ಇದಕ್ಕೆ?
ತಮಿಳ್ನಾಡಿನ ಕಲ್ಲು.
ಬರುತ್ತೆ ಅದಕ್ಕೂ ಯೂಟ್ಯೂಬ್ಗೆ ಹಾಕೊಂಬೋದು, ಫೇಸ್ಬುಕ್ಕಿಗೆ ಹೊಡಿತದ ಮೊಬೈಲು. ಹಾಂ, ಫೇಸ್ಬುಕ್ ಹೊಡೆಯುತ್ತಾ? ಹಾಂ, ದೇವಸ್ಥಾನ ಅಂತ, leelavathi ದೇವಸ್ಥಾನ.
ತುಂಬಾ ಜನ ಅಭಿಮಾನಿಗಳು ಬರುವಂತಹ ನಿರೀಕ್ಷೆ ಇದೆ. ಎಷ್ಟು ಜನ ಬರ್ಬೋದು ಸರ್ ಅಂದಾಜ್ ಮೇಲೆ?
ಜನಗಳ ಇಚ್ಛೆ, ಅವ್ರ ಮನಸ್ಸಿನ ಇಚ್ಛೆ, ನಾ ಎಷ್ಟು ಜನ ಬರ್ಬೋದು ಅಂತ ಹೇಗೆ ಹೇಳೋಕ್ಕಾಗತ್ತೆ? ಅವ್ರ ಪ್ರೀತಿಯಿಂದ ಬಂದರೆ.
ಯಾಕೆಂದ್ರೆ ಕರ್ನಾಟಕದಾದ್ಯಂತ ಅಭಿಮಾನಿಗಳು ತುಂಬಾ ಇದ್ದಾರೆ ಅಮ್ಮನಿಗಾಗಿ. ಕರ್ನಾಟಕ ಅಂತಲ್ಲ, ಆಂಧ್ರ, ತೆಲಂಗಾಣ ತುಂಬಾ ಕಡೆಯಿಂದ.
ಈಗಾಗಲೇ ಅಲ್ಲಿ ತಮಿಳ್ನಾಡಿನಲ್ಲಿ ಕೂಡ ಅಮ್ಮ ಎಲ್ಲಿ ಇದ್ದಿದ್ದಾರೋ ಅಲ್ಲಿ ಕೂಡ ಒಂದು 10 ಬೆಡ್ಡಿನ ಆಸ್ಪತ್ರೆನ ನಿರ್ಮಿಸ್ತಾ ಇದ್ದೀವಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ. ಅಲ್ಲಿನ ಸರ್ಕಾರಕ್ಕೆ ಅದನ್ನು ನಿರ್ಮಿಸಿ ಒಪ್ಪಿಸ್ತಾ ಇದ್ದೀವಿ. ಹಾಗಾಗಿ ಇದು ಜನಗಳ ಪ್ರೀತಿ, ಜನಗಳ ಅಭಿಮಾನ. ಅದರೊಂದಿಗೆ ಅಮ್ಮವ್ರು ಹೇಗೆ ಬಂದರೋ, ಅಮ್ಮವರು ಇವತ್ತು ನಾವು ಇಲ್ಲ ಅನ್ನುವಂಥ ಭಾವನೆ ಇರಬಾರ್ದು, ಇಲ್ಲಿದ್ದಾರೆ ಅನ್ನುವಂಥ ಅದೇ ಭಾವನೆಯಲ್ಲೇ ನಾವು ಈ ಜೀವನನ ಸಾಗಿಸ್ಕೊಂಡು ತಳ್ಕೊಂಡು ಹೋಗ್ಬೇಕು. ಆ ಉದ್ದೇಶದಲ್ಲೇ ನಾನು ಇದನ್ನು ಒಂದು ಸ್ಮಾರಕ ಇನ್ನು ಹೆಚ್ಚಾಗಿ ದೇಗುಲ ಅನ್ನುವಂಥ ಭಾವನೆಯಲ್ಲೇ ನಾನು ಇದನ್ನ ವ್ಯವಸ್ಥೆ ಮಾಡಿಸ್ಬೇಕು ಅಂತ.
ಸರ್, ನಾಳೆ ಯಾವ್ಯಾವ ವ್ಯವಸ್ಥೆ ಆಗಿದೆ ಸರ್ ಇಲ್ಲಿ ಬರುವಂತಹ ಜನಗಳಿಗೆ?
ಜನಗಳಿಗೆ ಅನ್ನ ಸಂತರ್ಪಣೆ ಇದೆ, ಯಾಕಂದರೆ ಅದು ಎರಡೂ ಇದೆ, ಸಸ್ಯ ಮತ್ತು ಮತ್ತೊಂದು ಇದೆ. ಪಾಪ ಅಮ್ಮವ್ರು ಅದನ್ನ ಇಷ್ಟಪಟ್ಟು ಪಾಪ ಎಲ್ರಿಗೂ ಅವರೇ ಅಡುಗೆ ಮಾಡಿಕೊಡ್ತಾ ಇದ್ರು ಅದು ನಿತ್ಯ ಅದು ಇರಬೇಕು ಇಲ್ಲಿ ಅನ್ನುವಂಥದ್ದೇ ನಮ್ಮ ಉದ್ದೇಶ.
ಹೌದು ಹೌದು ಹೌದು.
ನಿತ್ಯ ಬಂದು ಸಸ್ಯಾಹಾರದ ಅನ್ನ ಸಂತರ್ಪಣೆ ನಿತ್ಯ ನಿತ್ಯ ನಡಿಬೇಕು, ಅದೇ ಉದ್ದೇಶ ನಾನು.
ನಾಳೆಯಿಂದ ಅನ್ನ ಸಂತರ್ಪಣೆ ನಿತ್ಯ ನಡೆಯುತ್ತೆ ಅಂತ. ಯಾರಾದರೂ ಏನಾದರೂ ಕೇಳಬೇಕಿದೆಯಾ? ಕೇಳಿ
ಸರ್, ನಿತ್ಯ ಅಂತಂದರೆ ಈಗ ವರ್ಷಗಟ್ಟಲೆ ಮಾಡಲೇಬೇಕಾಗತ್ತೆ.
ಮಾಡಲೇಬೇಕು, ಖಂಡಿತ ಮಾಡಲೇಬೇಕಾಗತ್ತೆ.
ಸೊ ಪ್ರತಿನಿತ್ಯ ಬೆಳಗ್ಗೆ ಮಧ್ಯಾಹ್ನ.
ನಾ ಹೆಚ್ಚು ಕಡಿಮೆ ಅದಕ್ಕೋಸ್ಕರ ಒಂದು ನೋಡೋಣ, 2-3 ಎಕರೆ ಜಮೀನು ಕೂಡ ನಾನು ತಗೊಂಡು ಭತ್ತ ಬೆಳೆಯೋಕ್ಕೆ ನಾವು ಅದನ್ನ ಪ್ರಯತ್ನ ಪಡ್ತೀವಿ.
ಸರ್. ಸರ್ಕಾರದಿಂದ ಏನಾದರೂ ಅನುಕೂಲ, ಅನುದಾನ ಏನಾದರೂ
ಇದು ಕಟ್ಟಕ್ಕೆ ಎಷ್ಟು ಜನ
ಇಲ್ಲ,
ಸಿಗ್ತಾ ಇದೆ
ತಗೊಂಡ್ರು?
ನಾನು ತಗೊಂಡಿಲ್ಲ. ಹೇಳಿ ಪಾಪ, ನನಗೆ ತಾಯಿಯವ್ರು ತೀರ್ಕೊಂಡಾಗಿಂದ ಮುಖ್ಯಮಂತ್ರಿಗಳು, ವಿನೋದ್ ವಿನೋದ್ ಸಾರಿ ವಿನೋದ್, ನಾನು ಬರೋಕ್ಕಾಗಲಿಲ್ಲ, ಬೆಳಿಗ್ಗೆ ಬರ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ ಮಾತು ನಾನು
ಕನ್ಸ್ಟ್ರಕ್ಟ್ ಮಾಡೋದು ಅದೇ.
ಅಣ್ಣ ಅಣ್ಣ, ಈ ಕಡೆ ಕ್ಯಾಮ್ರಾ.
ಮಾಡಿಸ್ತಪ್ಪ, ನಾನು ನಿನಗೆ ಹೇಗೆ ಬೇಕು ಅದೇ ರೀತಿ ನಾನು ಮಾಡಿಸ್ಕೊಡ್ತೀನಿ, ಜಾಗ ವ್ಯವಸ್ಥೆ ಮಾಡಿಸ್ತೀನಪ್ಪ ಅಂತ ಹೇಳ್ಬಿಟ್ಟೆಲ್ಲ ಕೇಳಿದ್. ಪಾಪ ಬೇಡ ಸರ್, ಅಮ್ಮವ್ರು ಅವರೇ ಯಜಮಾನ್ರು ಈ ಜಮೀನಿಗೆ, ಅವರನ್ನ ನಮ್ಮಲ್ಲಿ ಜೊತೆಲೇ ಇಟ್ಕೋತೀವಿ ನಾವು, ಅಮ್ಮನ್ನ ಎಲ್ಲೂ ಕೊಡಲ್ಲ, ಇಲ್ಲೇ ಅವ್ರ ಮನೆ ಆಗತ್ತೆ ಅವ್ರ. ನಾನು ಆವಾಗಲೇ ಅಂದ್ಕೊಂಡೆ ಇದು ದೇವಸ್ಥಾನ ಆಗಲೇಬೇಕು ಅನ್ನೋಂಥ ಭಾವನೆ ಮನಸ್ಸಲ್ಲಿತ್ತು. ಅದೇ ರೀತಿ ಅದೇ ಸನಿಕೆ ಗುದ್ಲಿ ತೊಗೊಂಡು ನಾನೇ ಇಲ್ಲಿ ಪ್ರಾರಂಭ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಮಾಡ್ತಾ ಮಾಡ್ತಾ ನನಗೇನೆ ಮನಸ್ಸಲ್ಲಿ ಒಂದು ಭಾವನೆ ಬಂತು. ಬಂದು ಭಾವನೆನ ನಾನು ನಮ್ಮ ಹನುಮಂತರಾಜು ಅಂತ ಕಾಂಟ್ರಾಕ್ಟರ್ ಇದ್ದರು, ಅವ್ರಿಗೆ ಮಾತಾಡಿದಾಗ ಅವರು ಆರ್ಕಿಟೆಕ್ಟ್ ಕೈಲಿ ಕೊಟ್ಟು ಅವರು ಡಿಸೈನ್ನ ಕೇಳಿದ್ರು. ಅದು ಕೇಳಿದಾಗ ಅವರು ಈ ರೀತಿ ನಾನು ಹೇಳಿದೆ ಅವರಿಗೆ, ಪ್ರಾರಂಭದಲ್ಲಿ ಹೋಗುವಾಗ 3 ಸುತ್ತು, ಪ್ರತಿಯೊಂದು ಸುತ್ತಲ್ಲೂ ಅಮ್ಮವರ ನೆನಪುಗಳು ಭಾವಚಿತ್ರಗಳೆಲ್ಲ ಬರಬೇಕು, ಅದು ಭಾವನೆ ತುಂಬಿರಬೇಕು ಅಂತ ಚಿತ್ರಗಳನ್ನೇ ನಾವು ಇದು ಮಾಡಿದ್ವಿ, ಆಯ್ಕೆ ಮಾಡಿದ್ವಿ. ಎರಡನೇ ಸುತ್ತು ಹಾಗೆ ಬರಬೇಕು, ಮೂರನೇ ಸುತ್ತು ಅಮ್ಮವ್ರನ್ನ ಸುತ್ತಿ ಅಮ್ಮವರ ಆಶೀರ್ವಾದ ತಗೊಂಡು ಅವ್ರನ್ನ ನೆನೆಸ್ಕೊಂಡು ಏನಾದರೂ ಧ್ಯಾನ ಮಂಟಪ ಥರನೇ ಆಗ್ಬೋದು, ಅದು ಯಾವ ಥರನೂ ಭಾವಿಸ್ಬೋದು ಅದನ್ನ.
ಹೌದು, ನಿಜ ನಿಜ ನಿಜ.
ನಿಮಗೆ ಅದೊಂಥರ ಒಂದು ಇನ್ನೊಂದು ಲೋಕಕ್ಕೆ ಕರೆದೊಯ್ತಿದೆ ನಮ್ಮನ್ನು. ಆ ಭಾವನೆಯಲ್ಲೇ ಮಾಡಬೇಕು ಅಂತಲೇ ಅದನ್ನು ಕಷ್ಟಪಟ್ಟು ಮಾಡಿದ್ದು ನಾವು.
ಹೌದು, ಅದೊಂದು ಸತ್ಯ.